Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾನು 2-3 ದಿವಸದ ವ್ಲಾಗ್ನ ಒಟ್ಟಿಗೆ ಹಾಕ್ತಾಯಿದ್ದೀನಿ. ನಿಮಗೆ ಗೊತ್ತು ಏನೇನಾಗಿತ್ತು ಏನು ಅಂತ. ಸೊ ಹಾಗಾಗಿ ಮೈಂಡ್ ಅಷ್ಟು ಚೆನ್ನಾಗಿರಲಿಲ್ಲ ಆ್ಯಂಡ್ ಯಾಕೋ ಮೂಡ್ ಕೂಡ ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ಅಷ್ಟು ವ್ಲಾಗ್ ಕೂಡ ನಾನು ಮಾಡಿರಲಿಲ್ಲ. ಆ್ಯಂಡ್ ಇವತ್ತು ನಾವು ಸಂಜೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲ ಪುಟ್ಟನಹಳ್ಳಿಲಿರೋ JP ನಗರಲ್ಲಿ ಒಂದು ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಬಂದಿದ್ವಿ. ನಾವೇನಂದರೆ ನಮ್ಮ ಮನೆ ಸುತ್ತಮುತ್ತ ಯಾವ್ಯಾವ ದೇವಸ್ಥಾನ ಇದೆ ಒಂದೊಂದು ವಾರ ಒಂದೊಂದು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಇಲ್ಲಿ ತುಂಬ ನನಗೆ ಖುಷಿ ಅನಿಸುತ್ತೆ. ಸಂಜೆ ಹೊತ್ತು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾ ಇರ್ತಾರೆ, ಒಂಥರ ಪಾಸಿಟಿವ್ ವೈಬ್ಸ್ ಅನಿಸುತ್ತೆ. ಆ್ಯಂಡ್ ತುಂಬ ಜನ ಕೂಡ ಬರ್ತಾರೆ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಪೂಜೆ. ಸೊ ಇಷ್ಟ ಆಗುತ್ತೆ. ಅದೇ ಸೋಮವಾರ ಅಂದರೆ ಶಿವನ ದೇವಸ್ಥಾನ, ಇನ್ನು ಶನಿವಾರ ಅಂದರೆ ಆಂಜನೇಯ ದೇವಸ್ಥಾನ, ಆ ಥರ ಒಂದೊಂದು ಸತಿ ಒಂದೊಂದು ಥರ. ವಾರದಲ್ಲಿ ಒಂದೆರಡು ದಿನ ಅಂತೂ ದೇವಸ್ಥಾನಕ್ಕೆ ಹೋಗ್ತೀವಿ, ಮಿಸ್ ಮಾಡೋದಿಲ್ಲ. ಅಟ್ಲೀಸ್ಟ್ ಒಂದಿನ ಅಂತೂ ಹೋಗೋಕ್ಕೆ, ವೀರುನ ಕರ್ಕೊಂಡು ಹೋಗೋಕ್ಕೆ ಟ್ರೈ ಮಾಡ್ತೀವಿ. ಒಂದೊಂದು ಸತಿ 2-3 ದಿನ ಕೂಡ ಹೋಗಿರ್ತೀವಿ ಫ್ರೀ ಇದ್ದಾಗ. ಸೊ ಈ ಥರ ಒಂದು ಪಾಸಿಟಿವ್ ವೈಬ್ ಸಿಗುತ್ತೆ ಅನ್ನೋ ಒಂದು ರೀಸನ್ಗೆ. ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಸೊ ನಿಮಗೂ ಯಾವಾಗಾರು ಏನಾದರೂ ಈ ಥರ ಅಂದಾಗ ಒಂದು ದೇವಸ್ಥಾನಕ್ಕೆ ಹೋಗಿ ಬನ್ನಿ ಫ್ಯಾಮಿಲಿ ಜೊತೆ, ಎಲ್ಲ ಒಂಥರ ಚೆನ್ನಾಗಿ ಅನಿಸುತ್ತೆ ಅಷ್ಟೇ. ನನಗಂತೂ ಅಪ್ಪ ಸಾವಿರಾರು ಮೆಸೇಜ್ ಬಂದುಬಿಟ್ಟಿತ್ತು ಆ ವಿಡಿಯೋದಲ್ಲಿ. ಆ್ಯಂಡ್ ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಅವ್ರ ಸ್ಟೋರಿಗಳನ್ನ ಹೇಳಿದ್ರು, ಸ್ವಾತಿ ನಿಮ್ದು ಇಷ್ಟಾರು ಇದೆ, ನಮ್ದು ಏನೇನಾಗಿದೆ ಗೊತ್ತಾ ಅಂತ ಪಾಪ ತುಂಬ ಹಂಚ್ಕೊತಾ ಇದ್ರು. ನಂಗೆ ಅವಾಗ ಅನ್ನಿಸ್ತು, ಅಪ್ಪ ನಾನು ಒಬ್ಳದಲ್ಲ, ಸಾವಿರಾರು ಜನ ಸೊಸೆದಿರ ಪ್ರಾಬ್ಲಮ್ ಇದು ಅಂತ. ಆ್ಯಂಡ್ ಸ್ವಲ್ಪ ಯೋಚನೆ ಮಾಡಿ ಜಡ್ಜ್ ಮಾಡಬೇಕು. ಒಬ್ಬ ಗಂಡ ಏನೇ ಡಿಸಿಷನ್ ತೊಗೊಂಬಿಟ್ರು ಅದ್ರ ಹಿಂದೆ ಹೆಂಡ್ತಿನೇ ಮೈಂಡ್ ವಾಶ್ ಮಾಡಿ ಅವನಿಗೆ ಹೇಳ್ಸಿರ್ತಾಳೆ, ಇಲ್ಲ ಆ ಡಿಸಿಷನ್ ತೊಗೊಳಕ್ಕೆ ಫೋರ್ಸ್ ಮಾಡಿರ್ತಾಳೆ ಅನ್ನೋದು ಸೊಸೈಟಿ. ಆಮೇಲೆ ಅತ್ತೆಂದಿರು ಬೇಗ ಜಡ್ಜ್ಮೆಂಟ್ ಮಾಡಿಬಿಡ್ತಾರೆ ಆ್ಯಂಡ್ ಆ ಪಟ್ಟ ಕೊಟ್ಬಿಡ್ತಾರೆ, ಓ ನನ್ನ ಮಗನ ಹಿಂಗೆ ಮಾಡಿಬಿಟ್ಲು, ಓ ಹಿಂಗೆ ಸೊಸೆ ಹಿಂಗೆ, ಸೊಸೆ ಸರಿ ಇಲ್ಲ ಅನ್ನೋದನ್ನ ಬೇಗ ಈಸಿಯಾಗಿ ಮಾಡಿಬಿಡ್ತಾರೆ. ಸೊ ಅದನ್ನು ಮಾಡಬಾರ್ದು. ಆ್ಯಂಡ್ ಇದರಲ್ಲಿ ಮಧ್ಯ ಒಬ್ಬರು ಒಂದು ಕಮೆಂಟ್ ಬೇರೆ ಹಾಕಿದರು, ಅವರಿಬ್ಬರು ಚೆನ್ನಾಗಿದ್ದಾರೆ ಅಂತ ನಿಮಗೆ ಹೊಟ್ಟೆ ಉರಿ ಅಂತ ಹಾಕಿದರು. ನನಗೆ ಯಾವ ಹೊಟ್ಟೆ ಉರಿನೂ ಇಲ್ಲ. ನನ್ನ ಹಳೆ ಸಬ್ಸ್ಕ್ರೈಬರ್ಸು ಇಲ್ಲ ನನ್ನ ವೀಡಿಯೋಸ್ ನೀವು ಮುಂಚೆ ನೋಡಿದರೆ ಗೊತ್ತಾಗಿರುತ್ತೆ, ಅವ್ರು ಯಾವಾಗ ನಮ್ಮ ಮನೆಗೆ ಹೋಗಿ ಬರ್ತಾಯಿದ್ರು ಅವಾಗ ನಾನು ಕೂಡ ಅವ್ರನ್ನ ಸ್ಯಾರಿ ಕೊಲಾಬ್ರೇಷನ್ಗೆ ಅಂಗಡಿಗಳಿಗೆ ಕರ್ಕೊಂಡೋಗಿದ್ದೀನಿ. ಅವ್ರ ಒಬ್ಬರನ್ನೇ ಅಲ್ಲ, ನಮ್ಮ ಅಮ್ಮನೂ ಜೊತೇಲಿ ಕರ್ಕೊಂಡು ಹೋಗಿದ್ದೀನಿ. ಸೊ ನಾನು ಯಾವತ್ತೂ ಹೊಟ್ಟೆ ಉರ್ಕೊಂಡಿಲ್ಲ, ಅವ್ರು ನನ್ನ ಜೊತೇಲಿ ಮಾತ್ರ ಬರಬೇಕು ಹಂಗೆ ಹಿಂಗೆ ಅಂತ. ಆ್ಯಂಡ್ ಅಲ್ಲಿ ಹೋಗ್ತಾ ಇದ್ದಾರೆ ಅಂತ ನನಗೆ ಯಾವುದೇ ರೀತಿ ಉರಿ ಅಂತ ಇಲ್ಲ. ನಾನು Suni ಯಾವತ್ತೂ ಡಿಸೈಡ್ ಮಾಡಿದ್ದೀವಿ, ಅವ್ರು ಎಲ್ಲಿ ಖುಷಿನೋ ಅಲ್ಲಿ ಇರಲಿ ಹಂಗೆ ಅಂದ್ಬಿಟ್ಟು, ಅವ್ರು ಅಲ್ಲಿದ್ದಾರೆ ಅಂದ್ಬಿಟ್ಟು ನಾನು ಅಂದವ್ರ ಕೈಲೆಲ್ಲ ಅನ್ನಿಸ್ಕೊಳಕ್ಕಾಗಲ್ಲ. ಓ ಓಡಿಸ್ಬಿಟ್ಟಿದ್ದಾಳೆ ಮಗನ, ಅಮ್ಮನ ದೂರ ಮಾಡಿಬಿಟ್ಟಿದ್ದಾಳೆ, ಈ ಥರ ತುಂಬ ಚೀಪಾಗೆಲ್ಲ ಕಮೆಂಟ್ ಹಾಕ್ತಾರೆ. ಅದಕ್ಕೆಲ್ಲ ನಾನು ಅನ್ನಿಸ್ಕೊಳ್ಳೋಕ್ಕೆ ರೆಡಿ ಇಲ್ಲ. ನನ್ನ ಸೈಡಿಂದ ನಾನು ನನ್ನ ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ ಯಾರು ಇರ್ತಾರೆ, ಫಾಲೋವರ್ಸ್ ಯಾರು ಇರ್ತಾರೆ, ಅವ್ರಿಗೆ ಹೇಳಬೇಕಿತ್ತು. ಆ್ಯಂಡ್ ಅದನ್ನು Suni ಕೈಲೇ ಹೇಳಿಸ್ಬೇಕಿತ್ತು, ಯಾಕಂದರೆ ಅವ್ರ ಮ್ಯಾಟ್ರ್ ಇದು. ಹಾಗಾಗಿ ನಾನು ವೀಡಿಯೋ ಮಾಡಿರೋದಷ್ಟೇ. ಆ್ಯಂಡ್ ಯಾರಿಗೂ ನಾನು ಏನು ಆಮೇಲೆ ತುಂಬ ಜನ ಹೇಳಿದ್ದೀರ ಆಯಿತಾ. ನಾನು ಏನಂತೀನಿ ಅಂದರೆ, ಇದಕ್ಕೆಲ್ಲ ಮೇಯ್ನ್ ಒಬ್ಬರು ಕಾರಣ ಇರ್ತಾರೆ, ಅದು ಎಲ್ಲರಿಗೂ ಗೊತ್ತು ಯಾರು ಏನು ಅಂತ. ಒಬ್ಬರು ಸೊಸೆಗೆ ಒಂಥರ, ಇನ್ನೊಬ್ರಿಗೆ ಒಂಥರ, ಒಬ್ಬ ಮಗಂಗೆ ಒಂಥರ, ಇನ್ನೊಬ್ಬ ಮಗ ಮಗಳಿಗೆ ಒಂಥರ, ಆಮೇಲೆ ಮೊಮ್ಮಕ್ಕಳಲ್ಲೂ ಭೇದ ಭಾವ ಮಾಡೋದು, ಇದೆಲ್ಲ ಮಾಡಬಾರ್ದು. ಅವರು ನೆಟ್ಟಗಿದ್ರೆ ಇಡೀ ಫ್ಯಾಮಿಲಿ ಚೆನ್ನಾಗಿರುತ್ತೆ. ನಮ್ಮ ಫ್ಯಾಮಿಲೀಲಿ ಯಾಕೆ ಹಿಂಗಾಗಿದೆ ಅಂದರೆ ಅದಕ್ಕೆ ಎಲ್ಲೋ ಒಂದು ಕಾರಣ ಅವರು ಕೂಡ ಆಗಿರ್ತಾರೆ. ಸೊ ಇದು ಅಷ್ಟೇ. ಆ್ಯಂಡ್ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರ ಚೆನ್ನಾಗಿಲ್ಲ. ಒಬ್ರೊಬ್ಬರು ಫ್ಯಾಮಿಲಿ ನೋಡ್ತಾಯಿದ್ರೆ ನನಗೆ ಸಖತ್ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿರ್ತಾರೆ ಅಪ್ಪ. 25 ಜನ 30 ಜನ ಇರ್ತಾರೆ, ಅವರೆಲ್ಲ ಎಷ್ಟು ಚೆನ್ನಾಗಿರ್ತಾರೆ. ಆ್ಯಂಡ್ ನಮ್ಮ ಹಣೆ ಬರ ಇರೋ 4-5 ಜನಕ್ಕೆ ಹಿಂಗೆ ಏನು ಮಾಡೋಕ್ಕಾಗಲ್ಲ, ಅದೆಲ್ಲ ಹಣೆ ಬರ ಅಂತಾರಲ್ಲ ಹಂಗೆ. ಆ್ಯಂಡ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಆಮೇಲೆ ತುಂಬ ಈಗೋ, ನಂದೇ ನಡಿಬೇಕು ಅನ್ನೋರೆಲ್ಲ ಇರ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ನೀವು ಎಷ್ಟೊಂದು ಜನ ಹೇಳಿದ್ದೀರ, ಸ್ವಾತಿ ಬಿಟ್ಬಿಡಿ, ನೀವು ಏನಕ್ಕೆ ಅಳ್ತೀರಾ ಅಂತ. ಒಂದೊಂದು ವಿಷಯ ತುಂಬಾ ಬೇಜಾರಾಗುತ್ತೆ. ಆ್ಯಂಡ್ ನಾವು ಎಷ್ಟೇ ಸ್ಟ್ರಾಂಗಾಗಿರ್ಬೋದು, ಆಮೇಲೆ ಒಬ್ರೊಬ್ಬರು ಹೇಳೋದು ನೋಡಿದ್ರೆ ಒಳ್ಳೆ ಅಪ್ಪ ಹೆಂಗೆ ಹೇಳ್ತಾರೆ, ಅದನ್ನೆಲ್ಲ ತಡ್ಕೊಳ್ಳೋಕ್ಕೆ ಸ್ವಲ್ಪ ನನಗೆ ಈ ನಡುವೆ ಅಂತೂ ಒಂದು ಸ್ವಲ್ಪ ಆಗಲ್ಲ, ಆವಾಗ ಅಳು ಬಂದ್ಬಿಡುತ್ತೆ. ಅದರಲ್ಲೂ ಯಾರು ನನಗೆ ವೀರು ಬಗ್ಗೆ ಏನಾದರೂ ಅಂದಾಗಂತೂ ತುಂಬ ನನಗೆ ಬೇಜಾರಾಗುತ್ತೆ. ಸುನಿಗೂ ಅಷ್ಟು ತುಂಬ ಕೋಪ ಬರುತ್ತೆ, ಯಾಕಂದರೆ ಅವನು ಇನ್ನೂ 1.5 years old and ಆ ಮಗುಗೆ ಏನೂ ಗೊತ್ತಿಲ್ಲ. ಆ್ಯಂಡ್ ನೀವು ಯಾರ್ಯಾರ ಹೆಸ್ರು ಹೇಳ್ತಾ ಇದ್ದೀರಲ್ಲ ಅವ್ರ ಮುಖಗಳೇ ಅವನಿಗೆ ಗೊತ್ತಿಲ್ಲ, ನೆನಪೇ ಇರಲ್ಲ ಅವನಿಗೆ. ಅವನ ಬಗ್ಗೆ ಹೇಳ್ತಾ ಇದ್ದೀರಾ, ಅವ್ನಿಗೆ ಎಷ್ಟಾಗುತ್ತೆ ಅಷ್ಟು ಲವ್ ಕೊಡಬೇಕು ಆ್ಯಂಡ್ ಅವನ್ನ ಪಾಸಿಟಿವ್ ಸರೌಂಡಿಂಗಲ್ಲಿ ಬೆಳೆಸಬೇಕು ಅಂತ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ಅಂಥ ಟೈಮಲ್ಲಿ ನೀವು ಯಾರಾದ್ರು ಹಿಂಗೆ ಹೇಳಿದಾಗ ತುಂಬಾ ಬೇಜಾರು ಅನಿಸುತ್ತೆ. ಯಾಕಂದರೆ ನನಗೆ ರೋಡಲ್ಲಿ ಹೋದರೆ ಎಷ್ಟೊಂದು ಜನ ಸಿಗ್ತಾರೆ, ನನ್ನ ಫಾಲೋವರ್ಸ್ ಆಗಿರ್ಬೋದು, ಫಾಲೋ ಮಾಡಿಲ್ಲ ಅಂದರೂ ಅಟ್ಲೀಸ್ಟ್ ನನ್ನ ವೀಡಿಯೋಸ್ ನೋಡಿರ್ತಾರೆ, ನಾನು ಯಾರು ಅಂತ ಗೊತ್ತಿರುತ್ತೆ. ಅವ್ರ ಮನಸ್ಸಲ್ಲಿ ಎಲ್ಲೋ ಒಂಥರ ಈ ಕಮೆಂಟ್ ಏನಾದ್ರು ನೋಡಿ ಒಂಥರ ನೆಗೆಟಿವ್ ಇರಬಾರ್ದು, ಓ ಹಿಂಗೇನೋ ಇವರು ಹಾಗೆ ಅಂತ ನಾವು ಈ ಸೈಡ್ ಪಾಸ್ ಆದಮೇಲೆ ಅವರು ನಮ್ಮ ಬಗ್ಗೆ ಏನೋ ಮಾತಾಡೋ ಥರ ಇರಬಾರ್ದು. ಸೊ ನಂಗೆ ಅದೆಲ್ಲ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಆನ್ಸರ್ ಮಾಡಿದ್ದು ಅಷ್ಟೇ. ಒಂದಷ್ಟು ಜನಕ್ಕೆ ಅರ್ಥ ಆಗಿರುತ್ತೆ. ನಾನು ಹೇಳಿದ್ನಲ್ಲ, ನನ್ನ ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ಗೆ ನಾನು ಹೇಳಬೇಕಿತ್ತು ಏನಾಗಿದೆ ಏನು ಅಂತ. ಇನ್ನೂ ಬೇಜಾನಿದೆ, ಬೇಡ ಅಂತ ನಾನು ಎಷ್ಟೋ ಹಿಡ್ಕೊಂಡು ಸುಮ್ಮನೆ ಇದ್ದೀನಿ. ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಬೇಡಪ್ಪ ಅಪ್ಪ ಸಾಕಾಗಿರೋದೇ ಸಾಕು, ನನ್ನ ನೆಮ್ಮದಿಯಾಗಿರೋಕ್ಕೆ ಬಿಟ್ಬಿಟ್ರೆ ಸಾಕು ಅನ್ನೋ ಥರ ಆಗಿಬಿಟ್ಟಿದೆ. ಏನೂ ಮಾಡೋಕ್ಕಾಗೋದಿಲ್ಲ. ಬ್ಯಾಕ್ ಟು ನಾವು ಮದುವೆಗೆ ಬ್ಲೌಸ್ ಎಲ್ಲ ಕೊಟ್ಟಿದ್ವಲ್ಲ, ಅದನ್ನೆಲ್ಲ ಈಸ್ಕೊಬರೋಕ್ಕೆ ಶ್ವೇತಕ್ಕ ಹತ್ರ ಬಂದಿದ್ವಿ. ಎಲ್ಲ ಆಗಿತ್ತು, ನಂದು, ಸ್ನೇಹಂದು, ನಮ್ಮಮ್ಮಂದು, ಆಮೇಲೆ ರಾಣಿ ಅಕ್ಕ ಕೂಡ ಒಂದಷ್ಟು ಬಟ್ಟೆ ಎಲ್ಲ ಕೊಟ್ಟಿದ್ದರು. ಅದು ಎಲ್ಲರದು ಹೊಲ್ದು ಕೊಟ್ಟಿದ್ರು ಆ್ಯಂಡ್ ಸಖತ್ತಾಗಿ ಹೊಲ್ಕೊಟ್ಟಿದ್ದಾರೆ. ನಾನು ಆಮೇಲೆ ತೋರಿಸ್ತೀನಿ ನಿಮಗೆ ಇನ್ನೊಂದು ಸಪ್ರೇಟ್ ವೀಡಿಯೋನೇ ಮಾಡಿ ಯಾವ್ಯಾವ ಥರ ಡಿಸೈನ ಬ್ಲೌಸ್ ಹೊಲ್ಸ್ಕೊಂಡಿದ್ದೀನಿ, ಬ್ಲೌಸ್ ಡಿಸೈನ್ ಯಾವ ಥರ ಇದೆ ಆ್ಯಂಡ್ ಹ್ಯಾಂಡ್ ವರ್ಕ್ ಯಾವ ಥರ ಬಂದಿದೆ, ಆಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ನಾನು ಬ್ಲೌಸ್ನ ಹೊಲ್ಸ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲ ನಾನು ಒಂದು ಸಪ್ರೇಟ್ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. ಸೊ ವೆಯ್ಟ್ ಮಾಡಿ. ನನಗಂತೂ ಸಖತ್ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ರು.
ಲೆಹಂಗಾ ಆಗಿರ್ಬೋದು, ಸ್ಯಾರಿ ಬ್ಲೌಸ್ಗಳಾಗಿರ್ಬೋದು, ಒಂದಷ್ಟು ನಾನು ತೋರಿಸಿದ್ನಲ್ಲ ಮೈಸೂರು ಸಿಲ್ಕ್ ಸ್ಯಾರೀಸ್ ಎಲ್ಲನೂ ಕೊಟ್ಟಿದ್ದಾರೆ. ನಾನು ನಿಮಗೆ ಹೇಳ್ದಂಗೆ ಸಪ್ರೇಟ್ ವೀಡಿಯೋ ಹಾಕ್ತೀನಿ. ಆ್ಯಂಡ್ ಇವಾಗ ನಿಮಗೆ ಗೊತ್ತಿರ್ಬೋದು, ಒಂದು ಸ್ವಲ್ಪ ದಿವಸದಲ್ಲೇ ವರಮಹಾಲಕ್ಷ್ಮಿ ಹಬ್ಬ ಇದೆ. ಇವಾಗ ಎಲ್ಲರೂ ನೀವು ಆಲ್ಮೋಸ್ಟ್ ಸ್ಯಾರಿ ಇಲ್ಲ ಡ್ರೆಸ್ ಏನಾದ್ರು ಶಾಪಿಂಗ್ ಮಾಡಿರ್ತೀರ. ಏನಾದರೂ ನಿಮ್ಮ ಪ್ಲ್ಯಾನ್ ಇದ್ದರೆ ಬ್ಲೌಸ್ ಹೊಲ್ಸೋದು, ಇಲ್ಲ ಲೆಹಂಗಾ ಹೊಲ್ಸೋದು, ಲಂಗ ದಾವಣಿ ಹೊಲ್ಸೋದು, ಶ್ವೇತಕ್ಕನ ಕಾಂಟ್ಯಾಕ್ಟ್ ಮಾಡಿ. Charvi boutique ಅಂತ Katriguppellೇ ಇರೋದು. ಈ ಬ್ಯಾಂಗ್ಳೂರು ಸೌತಲ್ಲಿರೋರ್ಗಂತೂ the best designer ಅಂದರೆ ಇವರೇ. ನೀವು ಎಲ್ಲೇ ಹೋದರೂ ಇವರಷ್ಟು ಅಫೋರ್ಡಬಲ್ ಮತ್ತು ಇವರಷ್ಟು ಪರ್ಫೆಕ್ಟ್ ವರ್ಕ್ ಯಾರೂ ಕೊಡೋಕ್ಕಾಗಲ್ಲ. ಯಾಕಂದರೆ ನಮ್ಮ ಅಮ್ಮಂಗೆ, ನನಗೆ, ಸ್ನೇಹ ಅವರಮ್ಮ, ಸ್ನೇಹ ಅವರಮ್ಮ ಫಸ್ಟ್ ಟೈಮ್ ಇವ್ರ ಹತ್ರ ಹೊಲಿಸ್ತಾ ಇರೋದು. ಅವ್ರದ್ದು ಕೂಡ ಒಂದೇ ಒಂದು ಚಿಕ್ಕದು ಆಲ್ಟ್ರೇಷನ್ ಕೂಡ ಇರಲಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಹೊಲ್ಕೊಟ್ಟಿದ್ರು. ನೀವು ಬೇರೆ ಎಲ್ಲೇ ಹೊಲ್ಸಿದ್ರು ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಲೂಸು, ಅದು ಸರಿ ಬಂದಿಲ್ಲ, ಫಿಟ್ಟಿಂಗ್ ಸರಿ ಇಲ್ಲ ಅಂತ ಅನಿಸುತ್ತೆ. ಬಟ್ ಇಲ್ಲಿ ಒಂದೇ ಒಂದು ಎಲ್ಲರೂ ಟ್ರಯಲ್ ಮಾಡಿ ನೋಡಿದ್ವಿ, ಬಟ್ ಒಬ್ಬರೇ ಒಬ್ರದ್ದು ಒಂದೇ ಒಂದು ಆಲ್ಟ್ರೇಷನ್ ಕೂಡ ಇರಲಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಹೊಲಿದಿದ್ರು. ಸೊ ಸಖತ್ತಾಗಿ ಹೊಲಿತಾರೆ ಶ್ವೇತಕ್ಕ. ಸೊ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ನಾನು ಇವ್ರ ಬಗ್ಗೆ ಬೇಕಾದ್ರೆ ಡೈಲಿ ವ್ಲಾಗಲ್ಲಿ ಹೇಳು ಅಂದರೆ ಹೇಳ್ತೀನಿ, ಯಾಕಂದರೆ ಅಷ್ಟು ಚೆನ್ನಾಗಿ ಹೊಲ್ಕೊಡ್ತಾರೆ. ಆ್ಯಂಡ್ ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನಾವು ಪೇ ಮಾಡಿದ್ದೀವಿ. ಸೊ ಪೇ ಮಾಡಿ ಕೂಡ ನಾನು ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ ಅಷ್ಟೇ ಚೆನ್ನಾಗಿದೆ ಇವ್ರ ವರ್ಕ್ ಆ್ಯಂಡ್ ಅಫೋರ್ಡಬಲ್. ನೀವು ಯಾವ ಥರ ಇವಾಗ ಇನ್ಸ್ಟಾಗ್ರಾಮಲ್ಲೋ ಇಲ್ಲ ಪಿಂಟ್ರೆಸ್ಟಲ್ಲೋ ಯಾವುದೇ ಒಂದು ಫೋಟೋ ತೊಗೊಂಡೋಗ್ಬಿಟ್ಟು ಈ ಥರ ಬೇಕು ಅಂತ ನೀವು ಮೆಷರ್ಮೆಂಟ್ ಕೊಟ್ಟರೆ ಸಾಕು, ಅದೇ ಥರದ್ದು ಪರ್ಫೆಕ್ಟಾಗಿ ಹೊಲ್ಕೊಡ್ತಾರೆ. ಸೊ ಇಲ್ಲಿ ನೀವು ಬರ್ಬೋದು, ನಾನು ಸ್ಕ್ರೀನ್ ಮೇಲೆ ಇವ್ರ ನಂಬರ್ ಕೊಟ್ಟಿರ್ತೀನಿ. ಆ್ಯಂಡ್ ಗೂಗಲಲ್ಲಿ Charvi boutique ಅಂತ ನೀವು ಏನಂದರೆ ಲೊಕೇಶನ್ನ ನೋಡಿದ್ರೆ ನಿಮಗೆ Katriguppelli ಸಿಗುತ್ತೆ. ಸೊ ಬಂದು ಹೊಲ್ಸ್ಕೊಳ್ಳಿ. ಆ್ಯಂಡ್ ಇವಾಗಂತೂ ಹಬ್ಬದ್ದು ಬ್ಯುಸಿ ಇರ್ತಾರೆ ಎಲ್ಲ ಟೈಲರು ಕೂಡ. ಸೊ ಸ್ವಲ್ಪ ಬೇಗ ಹೋಗಿ ನಿಮ್ಗೆ ಯಾವ ಥರ ಬೇಕು ಹೊಲಿಸ್ಕೊಳ್ಳಿ. ಸೊ ಅಷ್ಟೇ. ನಾವು ಕೂಡ ಒಂದು 2-3 ಬ್ಯಾಗ್ ಆಗೋಗಿತ್ತು. ನಂದು ಬೇರೆ ಒಂದು ಲೆಹಂಗಾ ಎಲ್ಲ ಇತ್ತು, ಅದೆಲ್ಲ ಕ್ಯಾನ್ ಕ್ಯಾನ್ ಎಲ್ಲ ಇರುತ್ತಲ್ಲ ಅದರಲ್ಲಿ. ಸೊ ದೊಡ್ಡ ಬ್ಯಾಗು ನಾವಪ್ಪ, ನನ್ನ ತಮ್ಮ, ನಾನು ಎಲ್ಲ ಹಿಡ್ಕೊಂಡಿದ್ವಿ. ಸಖತ್ ಖುಷಿ ಆಯಿತು, ಸಖತ್ತಾಗಿ ಬಂದಿದೆ ಬ್ಲೌಸು ಎಲ್ಲ ಡಿಸೈನು. ಆ್ಯಂಡ್ ಅಲ್ಲಿಂದ ನಾವು ಕಾರ್ಡ್ ಕೊಡೋದು ಒಂದಷ್ಟು ಹೇಳಿದ್ನಲ್ಲ, ನಿಜವಾಗ್ಲೂ ತುಂಬ ಜನದ್ದು ವೀಡಿಯೋಸ್ ಎಲ್ಲ ಮಿಸ್ ಆಗಿಬಿಟ್ಟಿದೆ. ಆಮೇಲೆ ಅವ್ರನ್ನ ಕರೆದಿಲ್ಲ ಇರ್ತ ಕರೆದಿದ್ದೀವಿ, ವೀಡಿಯೋಸ್ ಇಲ್ಲ ಅಷ್ಟೇ. ಆ್ಯಂಡ್ ಇದು ನಮ್ಮ ರಾಣಿ ಅಕ್ಕಂಗೂ ಅಷ್ಟೇ, ಅವ್ರಿಗೆ ಸೀರೆ ಸುಪ್ರೀತಂಗೆ ಎಲ್ಲ ತೊಗೊಂಡಿದ್ವಿ, ಅದನ್ನೆಲ್ಲ ಕೊಟ್ಬಿಟ್ಟು ಕರೆದ್ವಿ. ಅಂಕಲ್ ಇರಲಿಲ್ಲ ಆ್ಯಂಡ್ ಸುಬ್ಬ ಕೂಡ ಕೆಲ್ಸಕ್ಕೆ ಹೋಗಿದ್ದ, ಸೊ ಅವನು ಕೂಡ ಇರಲಿಲ್ಲ. ಆ್ಯಂಡ್ ಯೂಟ್ಯೂಬರ್ಸ್ನು ತುಂಬ ಜನ ಕೇಳಿದೆ, ಯೂಟ್ಯೂಬರ್ಸು ಅಷ್ಟೇ ಸ್ವಲ್ಪ ಜನಕ್ಕೆ ಹೋಗಿ ಕೊಟ್ಟಿದ್ದೀನಿ, ಒಂದಷ್ಟು ಜನಕ್ಕೆ ಸುಹಾಸ್ ಹೋಗಿ ಕೊಟ್ಟಿದ್ದಾನೆ, ಒಂದಷ್ಟು ಜನಕ್ಕೆ ಕಾಲಲ್ಲಿ ಕರೆದಿದ್ದೀವಿ. ನಿಮಗೆ ಗೊತ್ತು ಬೆಂಗಳೂರಲ್ಲಿ ತುಂಬ ಮಳೆ, ಅದರಲ್ಲೂ ವೀರು ಇಟ್ಕೊಂಡು ನಮಗೆ ಸ್ವಲ್ಪ ಕಷ್ಟ ಆಗಿದೆ. ಸೊ ಹಾಗಾಗಿ ಎಲ್ಲ ವೀಡಿಯೋಸು ಬಂದಿಲ್ಲ. ಆ್ಯಂಡ್ ಎಲ್ಲ ಕಡೆ ಎಲ್ಲರೂ ಹೋಗೋಕ್ಕೂ ಆಗಲಿಲ್ಲ. ಯಾರೂ ಏನೂ ಬೇಜಾರು ಮಾಡ್ಕೊಬೇಡಿ. ತುಂಬ ಜನ ಸ್ವಾತಿ ನಮ್ಮನ್ನೂ ಕರೀರಿ, ನಾವು ಬರ್ತೀವಿ, ನಿಮ್ಮ ಯೂಟ್ಯೂಬ್ ಫ್ಯಾಮಿಲಿನ ಕರಿಯಲ್ವಾ ಅಂತ ಹೇಳ್ತೀರಾ. ನಿಜವಾಗ್ಲೂ ನಂಗೆ ಕರಿಬೇಕಂತ ಆಸೆ, ಬಟ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ 2 ಲಕ್ಷ ಮೇಲಿದೆ. ಆ್ಯಂಡ್ ನಾವು ಮದುವೆ ಹುಡುಗಿ ಕಡೆಯವ್ರು ಮಾಡ್ಕೊಡ್ತಾ ಇರೋದು. ಆ್ಯಂಡ್ ತುಂಬ ಸಿಂಪಲ್ ಮದುವೆ ಮಾಡ್ತಾ ಇರೋದು. ಕರಿಯೋದು ದೊಡ್ಡ ವಿಷಯ ಅಲ್ಲ, ಕರೆದ್ಮೇಲೆ ಯಾರಿಗೂ ಬೇಜಾರಾಗಬಾರ್ದು. ಆ್ಯಂಡ್ ಕರೆದಿದ್ದ ತಕ್ಕನಂಗೆ ಅವ್ರಿಗೆ ಅಷ್ಟೇ ಊಟ ಉಪಚಾರ ಮಾಡಿ ಕಳಿಸ್ಬೇಕು. ಸುಮ್ಮನೆ ಬಾಯಿ ಮಾತಿಗೆ ಕರ್ದು ಆಮೇಲೆ ಅವ್ರನ್ನ ಮಾತಾಡಿಸ್ದೆ ಇಲ್ಲ ಅವ್ರಿಗೆ ಊಟ ಹಾಕ್ದೆ ಕಳ್ಸೋಕ್ಕೆ ನಂಗೆ ಇಷ್ಟ ಇಲ್ಲ. ಸೊ ಆ ಒಂದು ರೀಸನ್ಗೆ ನಾನು ಇನ್ವೈಟ್ ಮಾಡ್ತಾಯಿಲ್ಲ. ಬೇಜಾರು ಮಾಡ್ಕೋಬೇಡಿ, ವೀಡಿಯೋಸ್ ಶೇರ್ ಮಾಡ್ತೀನಿ, ಅದರಲ್ಲೇ ಮದುವೆ ನೀವು ನೋಡ್ಬೋದು ಆ್ಯಂಡ್ ನಿಮ್ಮ ಬ್ಲೆಸ್ಸಿಂಗ್ಸ್ನ ಕಳಿಸ್ಬೋದು. ಆ್ಯಂಡ್ ನಾವು ಗೌರಜ್ಜಿ ಮನೆಗೆ ಕೂಡ ಹೋಗಿದ್ವಿ, ಅಲ್ಲೂ ಒಂದು ಚಿಕ್ಕ ಗ್ಲಿಮ್ಸ್ನ ತೊಗೊಂಡಿದ್ದೀನಿ, ನೋಡ್ಬೋದು. ನಾವು ಅಪ್ಪನ ಅಕ್ಕ ಇವರು. ತುಂಬ ಜನ ಕೇಳ್ತಾ ಇರ್ತೀರ ರಾಣಿ ಅಕ್ಕ ಯಾರು ಅಂತ. ನಮ್ಮ ಅಪ್ಪನ ಅಕ್ಕನ ಮಗಳು, ನನಗೆ ಕಸಿನ್ ಆಗಬೇಕು. ಅವ್ರ ಮಕ್ಕಳೆಲ್ಲ ನನಗೆ ತಂಗಿ ತಮ್ಮ ಥರ. ಸೊ ಇಷ್ಟೇ. ವೀರು ಕೂಡ ಬಂದಿದ್ದ, ಫುಲ್ ಫ್ಯಾಮಿಲಿ ಹೋಗಿದ್ವಿ. ಇಷ್ಟೇ. ನಿಜವಾಗ್ಲೂ ಬೇಜಾರಾಗುತ್ತೆ ನಂಗೆ ಹೇಳೋಕ್ಕೆ ನಿಮ್ಮನ್ನೆಲ್ಲ ಇನ್ವೈಟ್ ಮಾಡಲ್ಲ ಅಂತ. ನೀವೆಲ್ಲರೂ ನನಗೆ ಒಂದು ದೊಡ್ಡ ಫ್ಯಾಮಿಲಿ, ನಿಮ್ಮನ್ನೆಲ್ಲನೂ ಕರೆದು ತುಂಬ ಚೆನ್ನಾಗಿ ನಿಮ್ಮೆಲ್ಲರನ್ನೂ ನೋಡಿಕೊಂಡು ನಿಮಗೆಲ್ಲರಿಗೂ ಊಟ ಉಪಚಾರ ಮಾಡಿ ಕಳಿಸ್ಬೇಕು ಅನ್ನೋ ನನಗೆ ಆಸೆ ಇದೆ. ನೋಡೋಣ ಫ್ಯೂಚರಲ್ಲಿ ದೇವರು ಅದಕ್ಕೂ ಒಂದು ದಾರಿ ಮಾಡಿಕೊಡ್ತಾನೆ ಅಂತ ನಾನು ಮ್ಯಾನಿಫೆಸ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ಯಾವಾಗಾಗುತ್ತೆ ಏನು ಅಂತ. ಅಲ್ಲಿವರೆಗೂ ಪ್ಲೀಸ್ ವೆಯ್ಟ್ ಮಾಡಿ ಆ್ಯಂಡ್ ಪ್ಲೀಸ್ ಯಾರೂ ಬೇಜಾರು ಮಾಡ್ಕೊಬೇಡಿ ನನ್ನ ಕಡೆಯಿಂದ. ಸಾರಿ, ಇಷ್ಟೇ ಹೇಳ್ಬೋದು. ನಾನು ಹೇಳಿದ್ನಲ್ಲ, ತುಂಬ ಸಿಂಪಲ್ ಮದುವೆ. ಹಾಗಾಗಿ ನಾನು ಎವ್ರಿಥಿಂಗ್ ಒಂದು ಚಿಕ್ಕ ಪುಟ್ಟದನ್ನು ಕೂಡ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನೀವು ವೀಡಿಯೋಸಲ್ಲೇ ನೋಡ್ಬೋದು ಮದುವೆ ಹೇಗಾಯಿತು ಏನು. ಆ್ಯಂಡ್ ನಾನು ನನ್ನ ಕಡೆಯಿಂದ ಒಂದು ಪ್ರಾಮಿಸ್ ಮಾಡ್ತಾಯಿದ್ದೀನಿ, ನಿಮಗೆ ಆದಷ್ಟು ರಾ ವೀಡಿಯೋಸ್ ಶೇರ್ ಮಾಡ್ತೀನಿ ಮ್ಯಾರೇಜ್ದು. ಸೊ ನೀವು ಕೂಡ ಮದುವೆಲೇ ಇದ್ದು ನೋಡ್ದಂಗೆ ಆಗುತ್ತೆ. ಸೊ ಇಷ್ಟು ನಾನು ಮಾಡ್ಬೋದಷ್ಟೇ. ಸೊ ಯಾರೂ ಬೇಜಾರು ಮಾಡ್ಕೊಬೇಡಿ, ಆಯಿತಾ? ಒನ್ಸ್ ಅಗೇನ್ ಸಾರಿ ನಿಮ್ಮೆಲ್ಲರಿಗೂ. ಆ್ಯಂಡ್ ಈಗ ನಾನು ಸುನಿನ ಕರ್ಕೊಂಡು ಶಾಪಿಂಗ್ಗೆ ಬಂದಿದ್ದೀನಿ. ಅವ್ರದ್ದು ಒಂದು ಶಾಪಿಂಗ್ ಬಾಕಿ ಇತ್ತು. ಅವ್ರಿಗೆ ಹೇಳಿದ್ನಲ್ಲ ತುಂಬ ಹುಷಾರಿರಲಿಲ್ಲ. ಸೊ ಅವ್ರು ಯಾವುದೇ ಪ್ರಿಪ್ರೇಷನ್ಗೆ ಅಷ್ಟು ಬರೋಕ್ಕಾಗಿರಲಿಲ್ಲ. ಶಾಪಿಂಗ್ ಕೂಡ ಅವ್ರಿಗೆ ಲಾಸ್ಟ್ ಮೂಮೆಂಟಲ್ಲಿ ಮೋಚೀಸ್ಗೆ ಕರ್ಕೊಬಂದಿದ್ದೆ. ಸ್ಲಿಪ್ಪರ್ ಒಂದು ಅವ್ರಿಗೆ ಬೇಕಿತ್ತು ಆ್ಯಂಡ್ ಒಂದು ರಿಸೆಪ್ಷನ್ ಔಟ್ಫಿಟ್ ಬೇಕಿತ್ತು. ಸೊ ಅದನ್ನು ಕೂಡ ನಾನು Suni ಇಬ್ಬರೇ ಬಂದು ಶಾಪಿಂಗ್ ಮಾಡ್ಕೊಂಡು ಹೋದ್ವಿ. ಅವ್ರಿಗೆ ಒಂದು ಸ್ವಲ್ಪ ಟ್ರೆಡಿಷ್ನಲ್ಗೂ ಸೂಟ್ ಆಗೋ ಥರ ಸ್ಲಿಪ್ಪರ್ ಬೇಕಿತ್ತು. ಆ್ಯಂಡ್ ಮೋಚೀಸಲ್ಲಿ ಸೇಲ್ ನಡೀತಾಯಿತ್ತು. ಇದು ತುಂಬ ಚೆನ್ನಾಗಿದೆ ಬ್ರ್ಯಾಂಡು, ತುಂಬ ಒಳ್ಳೆಯ ಕ್ವಾಲಿಟಿ ಆ್ಯಂಡ್ ಸ್ವಲ್ಪ ಪ್ರೈಸ್ ಹೈಯಾಗೇ ಇರುತ್ತೆ. ಪ್ರೈಸ್ ಚಪ್ಪಲಿ ಮೇಲೆ ಡಿಪೆಂಡ್, ನೀವು ಯಾವ ಥರ ತೊಗೋತೀರಾ ಏನು ಅಂತ. ಒಂದೊಂದೊಂದು ತುಂಬ ವರ್ಷ ಬಾಳಿಕೆ ಬರುತ್ತೆ. ಸೊ ಸುನಿಗೆ ಇಲ್ಲೇ ತೊಗೊಂಡಿದ್ದು. ಸುಹಾಸ್ ಕೂಡ ಅವ್ನ ರಿಸೆಪ್ಷನ್ ಶೂ ಇಲ್ಲೇ ತೊಗೊಂಡಿದ್ದು. ಸೊ ಅರೌಂಡ್ 4000 ಏನೋ ಆಯ್ತು ಅದು. ತುಂಬ ಚೆನ್ನಾಗಿತ್ತು, ಅವ್ರ ಅತ್ತೆ ಕೊಡಿಸಿದ್ದು.
ಸೊ Suni ಕೂಡ ಇಲ್ಲೇ ಕರ್ಕೊಂಬಂದಿದ್ದೆ. ನಾನು ಒಂದೆರಡು ನೋಡಿದ್ದೆ, ಸಖತ್ ಇಷ್ಟ ಆಗಿತ್ತು. ಸೊ Suniಗೆ ಇಲ್ಲೇ ತಗೊಡ್ಬೇಕು ಅಂದ್ಬಿಟ್ಟು ಚಪ್ಪಲಿನ ತೊಗೊಳಕ್ಕೆ ಇಲ್ಲೇ ಬಂದ್ವಿ. ಸೊ ಇದಾಗಿತ್ತು Suni shopping. ಅಲ್ಲಿಂದ ಒಂದು ಎರಡು ಕಡೆ ಹೋದ್ವಿ. ಮಳೆ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಹಾಗೆ ಅಷ್ಟು ವೀಡಿಯೋ ತೊಗೊಳ್ಲಿಲ್ಲ ಅವ್ರು ಶಾಪಿಂಗ್ ಮಾಡಿದ್ದು. ಬನಾನಾ ಕ್ಲಬ್ ಅಂತ ಒಂದು ಕಡೆ ಹೋಗಿದ್ವಿ, ಬಟ್ಟೆ ನೋಡೋಣ ಅವ್ರಿಗೆ ಅಂತ. ಅಲ್ಲಿ ಬಟ್ಟೆ ಕೂಡ ಸಿಕ್ತು ಅವ್ರಿಗೆ, ಒಂದು ಸೆಮಿ ಫಾರ್ಮಲ್ ಥರದ್ದು. ಸೊ ಅದು ಒಂದು ತೊಗೊಂಡ್ವಿ. ಆ್ಯಂಡ್ ಇಲ್ಲಿ ಮೋಚಿಸಲ್ಲಿ ನಾನು ಒಂದು ಹೀಲ್ಸ್ ಕೂಡ ತೊಗೊಂಡೆ, ಸಖತ್ತಾಗಿತ್ತು ಬ್ಲ್ಯಾಕ್ ಹೀಲ್ಸು. ಸ್ವಲ್ಪ ಸೇಲ್ ಕೂಡ ನಡೀತಾಯಿತ್ತು, ನನಗೆ ಡಿಸ್ಕೌಂಟ್ ಕೂಡ ಸಿಕ್ತು. ಒಂದೊಂದು ಸ್ಟಾಕ್ ಮೇಲೆ ಸೇಲ್ ಇದೆ, ಅಂದರೆ ಹಳೆಯ ಸ್ಟಾಕ್ ಮೇಲೆ. ಹೊಸ ಸ್ಟಾಕ್ ಯಾವುದಿರುತ್ತೆ ಅದ್ರ ಮೇಲೆ ಅಷ್ಟು ಡಿಸ್ಕೌಂಟ್ ಏನಿರಲಿಲ್ಲ. ತುಂಬ ಜನ ಬಂದು ಶಾಪಿಂಗ್ ಮಾಡ್ತಾಯಿದ್ರು. ಗೊತ್ತಿಲ್ಲ ಇವಾಗಲೂ ಇದೆಯಾ ಸೇಲ್ ನಡೀತಾ ಇದೆಯಾ ಏನೋ ಅಂತ. ನೀವು ಒಂದು ಸತಿ ಚೆಕ್ ಮಾಡಿ. ಇದು ಜಯನಗರಲ್ಲಿರೋದು ಸ್ಟೋರು. ಇಲ್ಲೂ ಕೂಡ ನೋಡಿ ಎಷ್ಟೊಂದು ಜನ ಇದ್ದಾರೆ. ತುಂಬ ಮಕ್ಕಳಿಗೆ ಬ್ಯಾಗು, ಆಮೇಲೆ ನಮಗೆ ಒಳ್ಳೆ ಹೀಲ್ಸು, ವೆಜ್ಜಸ್ ಎಲ್ಲ ಸಿಗುತ್ತೆ. ಸೊ ಒಂದು ಸತಿ ಚೆಕ್ ಮಾಡ್ಬೋದು. ಆ್ಯಂಡ್ ಇಲ್ಲಿಂದ ನಾನು ಆವಾಗಲೇ ಹೇಳಿದ್ನಲ್ಲ, ಬನಾನಾ ಕ್ಲಬ್ಗೆ ಹೋಗಿದ್ವಿ Suniಗೆ ಒಂದು ಫಾರ್ಮಲ್ಸ್ ಏನಾದ್ರು ನೋಡೋಣ ಅಂತ. ಆ್ಯಂಡ್ ಇಲ್ಲಿ ಸ್ವಲ್ಪ ಲೈಟಿಂಗ್ ಪ್ರಾಬ್ಲಮ್ ಇತ್ತು, ನಂಗೆ ಅಷ್ಟು ವೀಡಿಯೋ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಏನಂದರೆ ಪಣ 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 ಅಂತ ಇತ್ತು. ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಗ್ಲಿಮ್ಸ್ ತೊಗೊಂಡೆ. ಆ್ಯಂಡ್ ವಾಯ್ಸ್ ಓವರ್ ಏನಕ್ಕೆ ಆ್ಯಡ್ ಮಾಡ್ತಾಯಿರ್ತೀನಿ ಅಂದರೆ, ಈ ಥರ ಎಲ್ಲರೂ ಶಾಪ್ಗೆ ಹೋದಾಗ ಯಾವ್ದಾದ್ರು ಸಾಂಗ್ ಹಾಕ್ಬಿಟ್ಟಿರ್ತಾರೆ, ಆ ಸಾಂಗ್ ಕಾಪಿರೈಟ್ಸ್ ಬಂದುಬಿಡುತ್ತೆ. ಹಾಗಾಗಿ ನಾನು ವಾಯ್ಸ್ ಓವರ್ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಿಮ್ಮ ಜೊತೆನೂ ನಾನು ಮಾತಾಡ್ದಂಗೆ ಆಗುತ್ತಲ್ವಾ, ಹಾಗಾಗಿ ನನಗೇನೇನು ಹೇಳಬೇಕು ಅಂತ ಇರುತ್ತೆ ಅದನ್ನೆಲ್ಲ ಶೇರ್ ಮಾಡ್ಕೊಂಡಂಗಾಗುತ್ತೆ. ಆ್ಯಂಡ್ ಒಂದಷ್ಟು ಮದುವೆ ಅಪ್ಡೇಟ್ಸ್ ಕೊಟ್ಟಂಗಾಗುತ್ತೆ. ಸೊ ಹಾಗೆ ಮಾತಾಡಿಕೊಂಡು ನಿಮಗೆ ವೀಡಿಯೋಸ್ನ ತೋರಿಸ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು ನನಗೆ. ಒಂದು ಪ್ಯಾಂಟೆಲ್ಲ 1500 ಆ ಥರ ಇತ್ತು. ಬಟ್ ಓಕೆ, ಅಷ್ಟೇನು ಅನಿಸ್ಲಿಲ್ಲ ನನಗೆ. ಬಟ್ Suniಗೆ ಓಕೆ ಓಕೆ ಅನ್ನಿಸ್ತು. ಸೊ ಅವ್ರು ಒಂದೆರಡು ತೊಗೊಂಡು ಬಂದ್ವಿ.
ಏನು ಮಾಡಿರೋದು ನೀನು? ಹಾಂ, ಮನೆಯೆಲ್ಲ ಅಯ್ಯಯ್ಯಪ್ಪ.
ಸ್ವಾತಿ, ಎಲ್ಲ ಎತ್ತಿಕ್ಕಿ ವಾಕ್ಯೂಮ್ ಕ್ಲೀನರ್ ಮಾಡಿದ್ರೆ ತಿರ್ಗಾ ಮಾಡಿರೋದು ರಾಜು.
ಹಾಂ,
ಆ ಸಾಕ್ಸು ಚಪ್ಪಲಿ ಬಿಚ್ಚು, ಅವ್ನು ಕರ್ಕಸ್ ಮಾಡೋಣ ಅವನ ಅವಕ್ಕೆ ಅಂತ.
ಅವನಲ್ಲಿ ಸುಹಾಸು, ಸುಹಾಸಲ್ಲಿ
ಆ ರೂಮಲ್ಲ ಅವನೆಲ್ಲೋಯ್ತಾನೆ ಬಿಚ್ಚು ರಾಜು.
ಮಾಮನ್ ಕರಿ ವೀರು, ವೀರು ಮಾಮನ್ ಕರಿ. ಏ ಹಾಲ್ ಬೇಕಂತೆ
ಕುಡ್ದಾಯ್ತು ಒಂದ್ ಬಾಟ್ಲಿ ಈಗ.
ಕೇಳ್ತಾನೆ,
ಹಾ, ಏನ್ ಬೇಕವ್ವ? ಕುಡ್ದ ಇವ ಮಾಮ ಕರಿ.
ಕರಿ ಮಾಮನ್ನ.
ಓಯ್ ಸುಹಾಸ್, ಏಯ್ ಸುಹಾಸ್, ಇಲ್ಲ ಕಣ್ರಿ,
ನೋಡು.
ಇಲ್ಲ, ಎಲ್ಲ ಹೋಗೋಣ.
ಕರ್ಕೊಂಡು ಚಿನ್ನ ಹೋಗವ್ರೆ.
ಯಾವ ಇದೆ ನೋಡ.
ಏನದು?
ಫೋನು.
ಫೋನ್ ಬಂದ್ಬಿಡ್ತಾ? ನಿನ್ನ ಮಗ ಹೊಡೆದಾಕಿದ್ದು ನನ್ನ ಫೋನ. ಎಷ್ಟು ವರ್ಷದಿಂದ ಮಡಿಕೊಂಡಿದ್ದೆ.
ನಿನ್ನ ಆ ಫೋನ್ ನಾನೇ ಕೊಟ್ಟಿದ್ದು, ನಾನೇ ಕೊಟ್ಟಿದ್ದು.
ಆ ಅದೇ ಅವನೇ ಹೊಡೆದಾಕವನೆ.
ಅದಕ್ಕೆ ನನ್ನ ಮಗ ಹೊಡೆದಾಕೋರ್ಗು ಏನು ಮಾಡ್ತಾ ಇದ್ದೆ?
ಇಲ್ಲಿ ಮಡಗಿ ತೆಗೆದು ಈ ಟೀಪೈ ಮೇಲೆ ಸುತ್ತ ಸ್ವಾತಿ.
ಇದನ್ನ ಎಸ್ಬಿಟ್ರೆ ಈಗ?
ಜೋಪಾನಾಗಿ ಮಡಿಕೋಬೇಕು.
ಅದಕ್ಕಿದೆಲ್ಲ ಹಾಕ್ಬೇಕು.
ನಡಿ ನಡಿ.
ಅಪ್ಪ ಇವತ್ತೇನೇನು ಎಸ್ತಾವಪ್ಪ ಬಾಲ್ಕನಿಲಿ? ಇವತ್ತೇನೇನು ಎಸ್ತವನೆ?
ಏನೋ ಎಷ್ಟು ಬಿಟ್ಟ ಏನು ಅಂತ ಗೊತ್ತಿಲ್ಲ.
ಏನೇ ಎಷ್ಟಾನೇ ಗೊತ್ತಿಲ್ಲ.
ಅವಾಗಲೇ ಒಂದು ಹಣ್ಣು ಎಸ್ತದ್ನಲ್ಲ.
ಹಾ, ಅದೇ ಮರ್ಸೆ ಬೆಸ್ತ ಕಪ್ಪುದೊಂದ.
ಮರ್ಸೆ ಬೆಸ್ತ ಇದಿನ್ನೆ.
ಅಮ್ಮ, ಅವನು ಏನೋ ಕೇಳ್ತಾವನ್, ಕೊಡಮ್ಮ.
ಏನ ಅಯ್ಯಪ್ಪ, ತಗೊಳ್ಳೋ. ಕುಡಿ. ಅದ್ರಲ್ಲಿ ಅದೇ ಒಂದು ತೊಟ್ಟು ಕುಡ್ಕೋ ಕುಡ್ಕೋ.
ತಗೊಬಂದು ಕೊಡು ಅವನು.
ಕುಡು. ಏನ್ ಬೇಕು?
ಕೊಡ, ಅವನು ಗೊತ್ತಲ್ಲಿಲ್ಲ ಅಂತ.
ಏ ಕೇಳು, ಏನ್ ಬೇಕು? ಅಲ್ಲಿ ಹೇಳ್ಬಿಡು, ಏನ್ ಬೇಕಿದು? ಅವ್ವ.
ಕೊಡಮ್ಮ.
ಏನ್ ಬೇಕು?
ಅಮ್ಮ, ಹೊಡ್ದಾಕ್ಬಿಡ್ತೀನಿ ಇವಾಗ ಕೊಟ್ರೆ ಸರಿ.
ಓ ಬಂಗಾರ. ಈಗ ನೀನು ಬಾತ್ರೂಮ್ ನಡಿ, ಬಾತ್ರೂಮ್ ನಡಿ. ವ್ಯಾ ಮಾಡ್ಕೊಂಡಿದ್ದೆ, ಏನ್ ಮಾಡ್ಕೊಂಡಿದ್ಯಾ?
ಮಾಡಿದ್ಯಾಕೆ ವೀರು? ವ್ಯಾ ಮಾಡಿದ್ಯಾ?
ಹ್ಞೂ.
ನಡಿ, ಬಾತ್ರೂಮ್ ನಡಿ ಬಾ. ಅಲ್ಲಿ ಮಾಡ್ಕೊಂಡಿದ್ಯಾ?
ಹೋಗಿ ತೊಳ್ಸ್ಕೊಬರಗು.
ಏ, ಒಂದ್ಸಲ ತಾತನ್ ಕಬಡ್ಡಿ ಕಬಡ್ಡಿ ಹೇಳ್ಬಿಟ್ಟು ಬಂದ್ಬಿಡು. ಹೇಳ್ಬಿಡು, ಕಬಡ್ಡಿ ಹೇಳು, ಕಬಡ್ಡಿ ಹೇಳ್ಬಿಡು, ಹೋಗೋಣ. ನಾನು ಅಲ್ಲಿ ಆ ಕಡೆ ತಿರ್ಕೊಂಡು ಹೇಳು.
ಕಬಡ್ಡಿ ಈ ಕಡೆ ಈ ಕಡೆ.
ಇಲ್ಲಿ ನೋಡು, ನನ್ಗೆ ಹೇಳು.
ಇಲ್ಲಿ ನೋಡಿ, ಇಲ್ಲಿ. ಅಮ್ಮ ಹಂಗೆ ಹೇಳು.
ಹೇಳು ಕಬಡ್ಡಿ.
ಕಬಡ್ಡಿ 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 ಕಬಡ್ಡಿ.
ಕಬಡ್ಡಿ ಕಬಡ್ಡಿ. ಹಿಂಗ್ ಹೊಡ್ಕೋತಾನೆ. ಈಗ ಹಿಂಗೆ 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 ಹೇಳ್ಕೊಡೋ ತಾತ. ನೀನೇನು ಇಲ್ಲಿ ಹಿಂಗೆ ಹಿಂಗೆ ಹೊಡ್ಕೋತೀಯ? ಹಿಂಗೆ ಹಿಂಗಣ.
ಹಿಂಗೆ ಹಿಂಗೆ ಅನ್ಬೇಕು ಮಗನೇ, ಹಿಂಗೆ ಹಿಂಗೆ. ಹಾಂ.
ನೀನೇ ಹೊಡ್ಕೋ.
ಹಿಂಗೆ. ಹಾಂ.
ಹೋಗು, ಬಾತ್ರೂಮ್ಗೆ ಹೊರ್ಟ್ ಹೋಗು,
ಅಯ್ಯೋ, ಬಾವ ಬಾವ
ಬಾತ್ರೂಮ್ ಹೋಗ್ಬಿಟ್ಟು
ತೊಳ್ಸ್ಕೊ
ಬಾವ, ಕೈ ಕೊಡುವ, ಕೈ ಕೊಡುವ.
ತೊಳ್ಸ್ಕೊಂಬಂದ್ಬಿಡೋಗು.
ವ್ಯಾ ಮಾಡಿದ್ಯಾವ?
ಓಡು.
ಏನ್ ಮಾಡಿದ್ಯಾ? ಬಾಯ್ಲಿ ಬಾಯ್ಲಿ.
ಹೋಗಲ್ಲಿ ತೊಳ್ಸ್ಕೊಬರ್ಗು.
ಏನ್ ಮಾಡಿದ್ಯಾ ಹೇಳ್ಬಿಡು. ಏನ್ ಮಾಡಿದ್ಯಾ?
ಮದುವೆ ಮನೆ ಅವತಾರ.
ಮದುವೆ ಮನೆ ಅವತಾರ ಇವನ್ ಮಾಡಿರೋದು.
ನಿನ್ನ ಅವತಾರ ಅಂತೂ ಅಯ್ಯೋ, ಯಾಕೆ ಕೇಳ್ತೀಯ?
Sunday Bazaar,
ಕಣ್ಣೋಡಲ್ಲಿ ಕಣ್ಣಲ್ಲಿ ನೋಡೋಕ್ಕಾಗ್ತಿಲ್ಲ.
ಇವತ್ತು ಭಾನುವಾರ ರಜಾ.
ಕೂತ್ಕೋ. ಆಯ್ತು, ಕಾಣಿಸ್ತಿದೆ ಜನರಿಗೂ. ಕೂತ್ಕೋ.
ಅಲ್ಲ, ಭಾನುವಾರ ರಜಾ.
Sunday Bazaar.
ಏನಕ್ಕಿದು? ಏನಿದು?
ಫೋನು.
ನಿನ್ನ ಫೋನ್ ಏನಾಯ್ತು?
ಹೊಡೆದಾಕಿದ್ದಿ.
ಯಾರು?
ನಿನ್ನ ಮಗ.
ಯಾಕೆ ಹೊಡ್ದಾಕ್ತ?
ಅಲ್ಲಿ ಇಲ್ಲಿ ಹಿಂಗೆ ಕೂತಿದ್ ನಾನು, ಅದನ್ನ ತಾಯಿ ಇವನು ಇಲ್ಲಿ ಕೂತಿದ್ದ. ಅಪ್ಪ ಟಿವಿ ನೋಡ್ತಾ ತೊಗರಿ ದೂದ್ ಬೆಸಾಕ್ತಾ ಸ್ವಾತಿ.
ಹ್ಞೂ.
ಮೊದಲೇ ಒಂದು ಎರಡು ಮೂರು ಸಲ ಬಿದ್ದು ಹೊಡೆದೋಗಿತ್ತು. ತಿರ್ಗಾ ಹಾಕ್ಕೊಡು ಬಂತು.
ಅದಕ್ಕೊಂದು ಸ್ಕ್ರೀನ್ ಗಾರ್ಡು, ಬ್ಯಾಕ್ ಕೇಸು ಏನೂ ಗೊತ್ತಿರಲಿಲ್ಲ.
ಹಾಕಿ ತಂದ್ಕೊಡು.
ಅದು ನಾನೇ ತಂದ್ಕೊಟ್ಟಿದ್ದು.
ನೀನೇ ತಂದ್ಕೊಡು.
ಅದನ್ನು ನನ್ನ ಮಗನೇ ಹೊಡೆದಾಕ್ತ.
7 ವರ್ಷ ಆಯ್ತು ನಾನು ನೀನು ತಂದ್ಕೊಟ್ಟಿದ್ದು.
ಓ ಸಬಾಷ್ ಸಬಾಷ್ ಸಬಾಷ್.
Fast ಕೈ ಆನ್ ರೋಡ್,
ಈಗ ತಂದ್ಬಿಟ್ಟವಳ ಅದಕ್ಕೂ ಏನು ಇದು?
ಫಾಸ್ಟ್ ಕೈ ಆನ್ ರೋಡ್.
ಸ್ಕ್ರೀನ್ ಗಾರ್ಡ್ ಹಾಕ್ಸೈತಾ?
ಹ್ಞೂ, ತಂದೆ ತಂದೆ, ನಾನು ಹಾಕ್ಸಿದ್ದೀನಿ, ತಲೆ ಕೆಡ್ಸ್ಕೊಬೇಡ.
ಏನು ಫೋನ್ ಇದು?
ಅದನ್ನು ಅದು ಎಷ್ಟು ದಿನ ನಾನು ಹೇಳ್ತಾ ಇದ್ದೀನಿ, ಏನಾದ್ರೂ ಹಾಳು ಮಾಡ್ಕೊಂಡ್ರೆ ನೆಕ್ಸ್ಟ್ ನಿನಗೆ
ತೂಕೋಗದೆ ಚೆನ್ನಾಗದೆ. ಇದೇ ಕ್ಯಾಮ್ರಾ ಹೆಂಗದೆ ಈ ಥರ.
ನಿನಗೇನಕ್ಕೆ ಈ ಫೋನ್ ಬೇಕು ಹೇಳು ಜನರಿಗೆ?
ಹ್ಞೂ.
ನಿನ್ನ ಫೋನ್ಗೆ ಏನು ಬೇಕು ಹೇಳು?
ಗೇಮ್ ಆಡಕ್ಕೆ.
ಐಫೋನ್ ಐತೆ ಆಪಲ್ ಫೋನ್.
ಯಾರು ಗೇಮ್ ಆಡ್ತಾರ?
ಆಮೇಲೆ ಅಲ್ಲ, ಫೇಸ್ಬುಕ್ ನೋಡೋಕ್ಕೆ,
ನಾನೇ ಒಂದು ಗೇಮ್ ಆಡಲ್ಲ. ಆಮೇಲೆ ಕ್ಯಾಂಡಿ ಕ್ರಶ್ ಆಡೋಕ್ಕೆ.
ಆಮೇಲೆ ಯೂಟ್ಯೂಬ್ ನೋಡೋಕ್ಕೆ.
ಹಾಂ, ಬರೀ ಇದಕ್ಕೇನೆ, ಇದೇನೇನಕ್ಕೂ ಅಲ್ಲ.
ನಮ್ಮ ಅವನ್ ಫೋನ್ ಮಾಡು ಫಸ್ಟ್, ಇನ್ಯಾರು
ಫಸ್ಟ್ ಕೇಸ್ ಹಾಕು. ಕೈಗಳು ಸರಿ ಇಲ್ಲ ನಮ್ಮ ಮನೇಲಿ ಯಾರ್ದು.
ಹಾಕೊಡು.
ಆನಲ್ಲೇ ಐತೆ. ನೋಡ್ತಾ ಇದ್ದೀನಪ್ಪ ನನಗೆ.
ಆಮೇಲೆ ಏನಾರು ಈ ಫೋನ್ ಸರಿ ಇಲ್ಲ, ಈ ಫೋನ್ ಹಂಗೆ, ಈ ಫೋನ್ ಹಿಂಗೆ ಅಂದರೆ ಅವತ್ತೇ ಕಿತ್ಕೊಂಡು ಹೊಂಟೋಯ್ತೀನಿ.
ಏನಾಗದೆ?
ಇವಾಗಲೇ ಹೇಳ್ತಾ ಇದ್ದೀನಿ,
ಏನೂ ಇಲ್ಲ ಬಿಡು, ನನ್ನ ಹತ್ರ ಆಗಿದ್ರೆ ಏನಾಗ.
ಕಂಪ್ಲೇಂಟ್ಗಳೇನಾದ್ರು ಬಂದರೆ ಅವತ್ತೇ ನಿನ್ನ ಫೋನ್ ಕಿತ್ಕೊಂಡು ಹೊಂಟೋಯ್ತೀನಿ.
ಯಾವ್ದಿದು?
Real Redmi,
ಮತ್ತು ರೆಡ್ಮಿ ಮೇಲೆ ಚೆನ್ನಾಗಿರುತ್ತೆ.
ನೀನು ಅಲ್ಲಿ ನೋಡ್ದಲ್ಲ, ಅದೇನೇ ಇದು.
ಹ್ಞೂ, ಮತ್ತೆ
Redmi A3, 128 GB ಇದೆ.
ಸಾಕಲ್ವೇ?
ನಿನ್ನ ಮೊಮ್ಮಗೊಂದು ಒಂದು 10-20 ಸಾವಿರ ಫೋಟೋ ಇಟ್ಕೊಬೋದು.
ಓಹೋ,
ನೀನು ಅದೆಲ್ಲ ಮಾಡಲ್ಲ ಬಿಡು, ಯಾಕಂದ್ರೆ ಅಲ್ಲಿ ಕ್ಯಾಂಡಿ ಕ್ರಶ್ ಆಡೋಕ್ಕೆ ಟೈಮ್ ಸಾಲಲ್ವಲ್ಲ.
ಏನೂ ಇಲ್ಲ ಇವಾಗಂತೂ ಟೈಮ್.
ಹಿಂಗೇಳಿ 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 ಅಂತ ಒಂದು ಫೋನ್ ಒಂದು ಫೋಟೋ ಒಂದು ತೆಗ್ದಿದ್ಯಾ?
ತಗೊಳಪ್ಪ ತಗೊಳಪ್ಪ ಫೋನು ಹೊಡ್ದಕ್ಕಪ್ಪ.
ಅದಾಕ್ತಿಯಪ್ಪ.
ಹ್ಞೂ ಕೊಡು, ನನಗೇನು ಕೊಡು,
ಏಯ್ ಸುಮಾ, ನೀನು ಇದು ತಗೊಂಡು ಅದು ನನಗೆ ಕೊಡೆ. ಹಂಗಪ್ಪ ಹಂಗಪ್ಪ.
ಆಯ್ತು ತಗೋ.
ನಿಂಗೇನಕ್ಕೆ ನೀನು?
ಪಾಪ
ಹಾಂ, ಯಾವುದೋ 15 ವರ್ಷದ 20 ವರ್ಷದೆಲ್ಲ ನೋಡ್ತಾ ಇರ್ತಾರೆ ಅವರು ಆ ಫೇಸ್ಬುಕ್ಗಳನ್ನ.
ನಿನ್ಗೇನು ಅದ್ರಲ್ಲಿ ಬರೋದು ಐತೆ ಅಂಬು ಆಗೋದು.
ಅದು ಹಳೆ ಮೊಬೈಲ್ ಅಲ್ಲ, ಹಳೇದೇ ಬರೋದು. ಹೊಸ ಮೊಬೈಲ್ ಆದ್ರೆ ಹೊಸ ಅಪ್ಡೇಟ್
ಅದ್ರಲ್ಲಿ ಸುಮ್ಮನೆ
ಹೋ, ಹಂಗೆಲ್ಲ
ಆಗಿರೋದೇ ಬರುತ್ತೆ.
ಹಾಕ್ತೀಯಾ?
ಏನಿಲ್ಲ, ನೀನು ಯಾವ್ದು ನೋಡ್ತಾ ಇರ್ತೀಯ ಅದ್ರ ರಿಲೇಟೆಡ್ ಬರೋದದು. ಹೊಸಾದ್ ನೋಡ್ತೀಯ, ಹಳೇದು ನೋಡ್ತೀಯ, ಹಳೆ ಫೋನಲ್ಲಿ ಹಳೇದು ಬರುತ್ತೆ, ಹೊಸ ಫೋನಲ್ಲಿ ಹೊಸದು ಬರುತ್ತೆ ಅಂತ ಎಲ್ಲ ಏನಿಲ್ಲ.
ಹಾಂ,
ವೀರು ಬೀಳ್ತೀಯಾ ಹಿಂದಕ್ಕೆ, ಕೂಚು ಕೂಚು. ಅಜ್ಜಿ ಫೋನ್ ಹೊಸದು ಇಸ್ಕೊ ಇಸ್ಕೊ ಕೊಡ ಇಸ್ಕೊ.
ಏನು ನೋಡೋದು ಅದರಲ್ಲಿ?
ಓಪನ್ ಮಾಡಿ, ಹೆಂಗೆ ಮಾಡೋದು?
ತಡಿ, ಏನು ನೋಡೋದಪ್ಪ? ಏನು ಬೇಕು ಅದರಲ್ಲಿ? ಏನು ಹಾಕ್ಲಿ ಹೇಳು?
ಹೇ, ಅದ್ರಲ್ಲಿ ಅಂಬ ಬರುತ್ತೆ ವೀರು, ಅಂಬ ಬರುತ್ತೆ ನೋಡೋಗು.
ಬ್ಯಾಡ ಅಂತೆ ತಗೊಳ.
ಇಸ್ಕೊಳಲ್ಲ ನೋಡಿ, ಮಾಮ ತೋರಿಸ್ತಾನೆ ನೋಡು.
ಅಂಬೋ
ಓಪನ್ ಮಾಡು.
ಏನಪ್ಪ ಅದು?
ಇದರಲ್ಲೆಲ್ಲ ಬರುತ್ತಾ? ಫೇಸ್ಬುಕ್ ಎಲ್ಲ,
ಇಲ್ಲ ಕಣಮ್ಮ, ಬರಲ್ಲ.
ಹೇಳ ಅಂಬು.
ಯೂಟ್ಯೂಬ್ ಬರ್ತದ?
ಇಲ್ಲ ಬರಲ್ಲ, ಕಮ್ಮಿ ಇದೆ ಅಲ್ವಾ ಫೋನು, ಅದಕ್ಕೆ ಬರಲ್ಲ.
ಬರುತ್ತಾ? ಅದಿರಲ್ಲೇ ಬರ್ತಿತ್ತು ಅಂದಮೇಲೆ ಇದು
ಬರಲಿಲ್ಲ ಅಂದರೆ ಅಯ್ಯೋ, ಈಗಾಗಲೇ ಸತಿ ಕೊರ್ಗಿ ನಮ್ಮಮ್ಮನ ಡ್ರಾಮಾ ತಡೆಯೋಕ್ಕಾಗದೆ ಹುಚ್ಚೊಂದು ಹಿಡಿತಾ ಇಲ್ಲ.
ಎಷ್ಟೋ 15 ದಿನ ಆಯ್ತು. ಒಂದು ಫೋನ್ ಇಲ್ಲದೆ ಯಾರು ಇರ್ತಾರೆ ಹೇಳು?
ಹುಚ್ಚು ಹಿಡ್ದಿದೆ ಅಲ್ಲ ಅಮ್ಮ?
15 ದಿನದಿಂದ ನೀವು ಒಂದು ಆ ಫೋನೆಲ್ಲ ಏನೂ ಇಲ್ಲ ಸ್ವಾತಿ, ಅದರಲ್ಲಿ ಒಂದು ಫೇಸ್ಬುಕ್ ಇಲ್ಲ, ಒಂದು ಏನೂ ಇಲ್ಲ ಅದರಲ್ಲಿ.
ಯಾಕೆ ಯಾಕೆ ಐಫೋನ್ ಏನಾಯ್ತು? ಐಫೋನ್ ಅದೇ ಕ್ಯಾಂಡಿ ಕ್ರಶ್ ಇಲ್ಲ. ಯಾಕೆ ಯೂಟ್ಯೂಬ್ ಇಲ್ವಾ ಅದರಲ್ಲಿ?
ಯೂಟ್ಯೂಬ್ ಒಂದು ಅದೇ ಯಾರು ನೋಡ್ತಾರ ಅದೆಲ್ಲ?
ಹಾಂ, ಯೂಟ್ಯೂಬ್ ಬೇಡ, ಅಲ್ಲಿ ಯಾರು ನೋಡ್ತಾರಂತೆ?
ಅದ್ರಲ್ಲೂ ಫೇಸ್ಬುಕ್ ಇದೆ.
ಮತ್ತೆ ನಿನ್ನ ಮುಸುಡಿ ಯಾರು ನೋಡ್ತಾವ್ರೆ?
ನನ್ನ ಮುಸುಡಿ ಯಾರೋ ಪಾಪ ನೋಡ್ತಾರೆ.
ಗಾಯ್ಸ್, ಯಾರೋ ನೋಡಬೇಡಿ ಹಂಗಂದ್ರೆ ಈ ಮುಸುಡಿನ.
ಹಾ, ಆಯ್ತು, ನಾನು ನೋಡ್ತೀನಿ ಇಡೀ.
ಯಾರು ನೋಡ್ತಾರೆ? ಇಲ್ಲ ಇಲ್ಲ ಇಲ್ಲ, ಈ ಪ್ಲೇಟ್ ಚೇಂಜ್ ಮಾಡಬೇಡ. ಹಾ ಮುತ್ಕಿ, ನೀನ್ ಪ್ಲೇಟ್ ಚೇಂಜ್ ಮಾಡ್ಬೇಡ.
ಏಯ್ ಅಲ್ಲ, ನೋಡ್ತೀನಿ ಎಷ್ಟು ಅಂತ ನೋಡ್ಲಿ, ಇಡೀ ದಿನ ಅದೇ ನೋಡಕ್ಕಾಗತ್ತಾ?
ಓ ಮನೆ ಕೆಲಸ ಮಾಡೋ, ಇಡೀ ದಿನ ಯಾಕೆ ನೋಡ್ತೀಯಾ?
ಮನೆ ಕೆಲಸ ನಾವು ಬೆಳಗ್ಗೆನೆ 6 ಗಂಟೆಗೆ ಎದ್ದೋಳು ಮಾಡ್ಬಿಡ್ತೀವಿ, ನಿಮ್ ಥರ 10 ಗಂಟೆಗೆ ಎದ್ದೋಳಲ್ಲ ನಾವು.
ವಾಕಿಂಗ್ ಹೋಗೋ. ಅವ್ರು ಯಾರೋ ನಾನು ನೋಡ್ತೀನಿ ಹುಲ್ಲಂದ ಏನೋ ಏನಾದರೂ ಮಾಡ್ತೀಯಾ ನೀನು? ಇಲ್ಲ, ಬರೀ ಕ್ಯಾಂಡಿ ಕ್ರಶ್ ಆಡೋ, ಫೇಸ್ಬುಕ್ ಮಾಡೋ, ಅದಕ್ಕೆ
ನಾನು ಅದಕ್ಕೆ 10 ಗಂಟೆಗೆ ನಿನ್ನ ಮಗನ ಕರ್ಕೊಬಂದು ನೋಡ್ಕೊಂಡು ತಿಕ್ಕಮ್ಮಕ್ಕ ತೊಳಿ.
ಅಮ್ಮ ಅಂತ ಅವನ್ ಫೋನ್.
ತಂದ್ಕೊಟ್ಟಿದ್ದೀನಿ.
ಅದಕ್ಕೆ ಆ ತಿಕ್ಕಮ್ಮಕ್ಕನೇ ತೊಳಿತಾರೆ. 10 ಗಂಟೆ ಆಡ್ತೀನಿ,
ಅದು ಮಾಡೋಳಿ ನಿಂಗೆ ಏನು ಕ್ಯಾಂಡಿ ಕ್ರಶು?
10:30ಗೆ ಇದು ಎಲ್ಲ ಕಡಿಮೆ ಸತಿ ನೋಡ್ಕೊಂಡು ಶುರು ಮಾಡೋದು.
ಅಯ್ಯೋ ನೋಡ್ದಿಲ್ಲ, ಇಲ್ಲ ಹುಚ್ಚಿಡಿತಿದೆ.
ರಾಜು ರಾಜು ನಿಜ
ಸುಭಾ ಫೋನ್ ಬೇಕಂತ ಅಳ್ತಾ ಇಲ್ಲಲ್ಲ ಸುಭಾ?
ಅಯ್ಯೋ, ಡ್ರಾಮನೇ ಕ್ರಿಯೇಟ್ ಮಾಡಿಲ್ಲ, ಸುಮ್ಮನೆ.
ಹೆಂಗ ಅಳ್ತಾ ಇದೆ ಅಮ್ಮ?
ಹೆಂಗ್ ಅಳ್ತೈತೆ?
ಯಾರು ನನ್ನ ನೋಡ್ಕೋಬೇಡಿ, ನನ್ ಬಿಡ. ಹ್ಞೂ, ಹಿಂಗೆ ಮಗ್ನೆ, ಹಿಂಗೆ. ನೀನು ಮಾಡಿದ ಕೆಲಸಕ್ಕೆ ನನಗೆ ಟ್ಯಾಕ್ಸು, ನಿಮ್ಮ ಅಮ್ಮಂಗೆ ಟ್ಯಾಕ್ಸು, ನನ್ನ ಮಗನೇ.
ಕೊಡಲ್ಲ ಅಂದ, ಜಗಳ ಮಾಡಿ ಇಸ್ಕೊಂಡಿದ್ದೀನಿ. ಯಾವಾಗಲೂ ಏನು ಕೊಡಲ್ಲ ಮನೆಗೆ ಅಂದರೆ ಅದಕ್ಕೆ.
ಐಫೋನ್ ಇಕ್ಕೊಂಡು ಯಾವ ನನ್ನ ಮಗ ಈ ಫೋನ್ ತಗೋತಾನೆ?
ಏಯ್, ಐಫೋನ್ ಬರೀ ವಿಡಿಯೋ ಮಾಡಕ್ಕೆ, ನನ್ಗಲ್ಲ ಅದು, ನಾನು ಯೂಸ್ ಮಾಡಲ್ಲ ಅದನ್ನ.
ಓಕೆ ಗೈಸ್, ಸಾಕು.
ಮುಟ್ಟಿದ್ರೆ ಇಲ್ಲಿ.
ನಮ್ಮ ಮನೆ ರಾಮಾಯಣ ಜಾಸ್ತಿ ಇದೆ, ನಿಮಗೂ ಆಮೇಲೆ ತಲೆನೋವು ಬರುತ್ತೆ.
ಬಾಯ್ ಬಾಯ್.